ಇದನ್ನೇನಂತ ಹೇಳ್ತೀವಿ? ಭಾರತದ ಭುಜನ ಏನಂತ ಹೇಳ್ತೀವಿ?
ಭಾರಭುಜ.
ಭಾರಭುಜ. ಇದೇನಿದು ಮಧ್ಯದಲ್ಲಿರುವಂತದ್ದು? ಏನಿದು?
ಅನಿಕೆ.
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 ಅರ್ಥ ಆಯ್ತಾ? ಈಗ ಇಲ್ಲಿಂದ ಇಲ್ಲಿರುವಂತದ್ದು ಏನಿದು?
ಯತ್ನಭುಜ.
ಹಾ, ಯತ್ನಭುಜ. ನೀವು ಇಲ್ಲಿ ಈ- ಈ ತರ ಹಿಂಗೊಂದ್ ಬಲ ಹಾಕ್ತಿರಲ್ಲ, ಅದು ಏನದು? ಏನ್ ಈಸಿ ಆಯ್ತು. ಯತ್ನ ಅನ್ನೋದು ಕಮ್ಮಿ ಆಯ್ತು. ಅವನ ಆಗ್ಲೇ ಐದರಿಂದ ಹಾ ಎಷ್ಟು ಜಾಸ್ತಿ ಹಾಕ್ಬೇಕಾಯ್ತು. ದೂರ ಆದಾಗ ಏನಾಯ್ತು? ಯತ್ನ ಅನ್ನೋದು ಕಮ್ಮಿ ಆಯ್ತು.
ಕಡಿಮೆ
ಇಲ್ಲಿ ಯಾಕೆ ಹೆಂಗ್ ಕಮ್ಮಿ ಆಯ್ತು ನೀವೇ ಹೇಳ್ರಿ ಈಗ ನೋಡೋಣ. ಸೊನ್ನೆ ತತ್ವ ಆಗ್ಲೂ ಹೇಳ್ದೆ ನಾನು. ಹ್ಮ್ ಇದರಲ್ಲಿ ಇಲ್ಲಿ ಯತ್ನ ಅನ್ನೋದು ಕಮ್ಮಿ ಇತ್ತು, ಬಲ ಅನ್ನೋದು ಏನಾಕ್ಬೇಕಾಯ್ತು?
ಜಾಸ್ತಿ ಹಾಕ್ಬೇಕಾಯ್ತು.
ಜಾಸ್ತಿ ಹಾಕ್ಬೇಕಾಯ್ತು ಅಲ್ವಾ? ಯತ್ನ ಭುಜ ಅನ್ನೋದು ಏನಾಗಿತ್ತು? ಕಡಿಮೆ ಯತ್ನ ಭುಜ ಅಲ್ಲ, ಸಾರಿ, ಯತ್ನ ಅನ್ನೋದು ಏನ್ ಮಾಡ್ಬೇಕಾಯ್ತು?
ಕಡಿಮೆ ಇತ್ತು.
ಜಾಸ್ತಿ ಹಾಕ್ಬೇಕಾಯ್ತು.
ಜಾಸ್ತಿ
ಈಗ ನಾನು ಆಗ್ಲೇ ಹೇಳಿದ್ದೆ, ಏನ್ ಮಾಡ್ಬೇಕಾಯ್ತು? ನಾವು ಗುಣಲಬ್ಧ ಮಾಡ್ಬೇಕು. ಈಗ ಅಲ್ಲಿ ಒಂದು ಇಪ್ಪತ್ತು ಕೆಜಿ ಇದೆ ಅಂತ ಅನ್ಕೊಳ್ಳಿ. ಏನಿದೆ?
ಇಪ್ಪತ್ತು ಕೆಜಿ.
ಇಪ್ಪತ್ತು ಕೆಜಿ. ಅದು ಒಂದ್ ಮೀಟರ್ ಇದೆ. ಎಷ್ಟಿದೆ?
ಒಂದು ಮೀಟ್ರ್.
ಹಾ, ಅದು ಒಂದ್ ಮೀಟರ್ ಇದೆ. ಇದು ಐದ್ ಮೀಟರ್ ಇದೆ. ಎಷ್ಟಿದೆ?
ಐದು ಮೀಟ್ರ್.
ಹಾ, ಈಗ ಎಷ್ಟು ಬಲ ಹಾಕ್ಬೇಕು ಅಂತ ಹೇಳ್ತೀರಾ?
ನೂ
ನೂರ
ಇಪ್ಪತ್ತೈದು.
ಅಲ್ಲಿ ಇಪ್ಪ- ಈಗ ನಾನು ಉದ್ದ ಮಾಡಿದಾಗ ಏನಾಯ್ತು? ಇದು ಐದ್ ಇದ್ದಿದ್ದು ಹತ್ತಾಯ್ತು. ಈಗ ಏನಾಗತ್ತೆ ಯತ್ನ ಅನ್ನೋದು?
ಕಡಿಮೆ
ಐದ್ ಇದ್ದಿದ್ದು ಹತ್ತಾದ್ರೆ ಏನಾಗುತ್ತೆ?
ಕಡಿಮೆ.
ಕಡಿಮೆ.
ಹಾ, ಏನಾಗುತ್ತೆ ಯತ್ನ?
ಕಡಿಮೆ ಆಗುತ್ತೆ.
ಹೆಂಗ್ ಕಮ್ಮಿ ಆಗತ್ತೆ? ಹತ್ತು ಎಷ್ಟ್ಲಿ?
ಎರಡು.
ಹಾ, ಹತ್ತೆರಡ್ಲಿ ಯತ್ನ ಅನ್ನೋದು ಏನಾಯ್ತು?
ಇಪ್ಪತ್ತು.
ನಾಲ್ಕಿದ್ದಿದ್ದು ಈಗ ಬರೀ ಎರಡಾಯ್ತು ಅಷ್ಟೇ.
ಎರಡು.
ಅರ್ಥ ಆಯ್ತಾ? ಯತ್ನ ಹೆಂಗೆ ಕಮ್ಮಿ ಆಯ್ತು ಅಂತ ಗೊತ್ತಾಯ್ತಾ? ಏನು ಆ, ಉದ್ದ ಆದಾಗ ಕಮ್ಮಿ ಆಯ್ತು ಇದು ಯತ್ನ ಅನ್ನೋದು? ಯತ್ನ ಭುಜ ಜಾಸ್ತಿ ಉದ್ದ ಮಾಡ್ಕೊಂಡಾಗ ಏನಾಯ್ತು?
ಯತ್ನ ಭುಜ. ಕಡಿಮೆ ತೂಕ ಆಯ್ತು.
ಯತ್ನ ಅನ್ನೋದು ಕಡಿಮೆ ಆಯ್ತು.
ಕಡಿಮೆ ಆಯ್ತು.
ನೀವು ಭೂಮಿನ ಎತ್ಬೋದಾ ಇಲ್ವಾ? ಆಗಲ್ವಾ? ಭೂಮಿಲಿ ಇಟ್ಕೊಂಡೇ ಆಗಲ್ಲ, ಆಕಾಶದ ಮೇಲೆ ಇಟ್ಕೊಂಡು ಎತ್ಬೋದಾ?
ಆಗಲ್ಲ.
ಯಾರೋ ವಿಜ್ಞಾನಿ ಹೇಳಿರ್ಬೇಕಲ್ಲ ಆಗತ್ತೆ ಅಂತ. ಭೂಮಿಗಿಂತ ಉದ್ದ ಕೋಲಿದ್ರೆ ಏನ್ ಮಾಡ್ಬೋದು? ಹಾ, ಏನ್ ಮಾಡ್ಬೋದು? ಭೂಮಿನೂ ಕೂಡ ಎತ್ಬೋದು ಅಲ್ವಾ?
ಎತ್ಬೋದು.
ಯಾವ ವಿಜ್ಞಾನಿ, ಇನ್ನೊಂದು ನಿಮ್ಗೊಂದು ಹೋಮ್ ವರ್ಕ್, ಯಾರೋ ವಿಜ್ಞಾನಿ ಫುಲ್ಲು ಅದನ್ನ ಯಾವ್ದೋ ಫುಲ್ಲು ಕಂಪ್ರೆಸ್ ಮಾಡಿ, ಭೂಮಿನ ಕಂಪ್ರೆಸ್ ಮಾಡಿ ಒಂದು ಬೆಂಕಿ ಪೊಟ್ಟಣದ ಒಳಗೆ ಹಾಕ್ಬೋದು ಅಂತ ಹೇಳಿದ್ದಾರೆ.
ಏನು?
ಅದನ್ನ ನಿಮ್ ತಿಳ್ಕೊಂಡು ನಿಮ್ ಮಿಸ್ಗೆ ತಿಳಿಸಿ. ಅರ್ಥ ಆಯ್ತಾ? ಇದನ್ನ ಯಾರು ಹೇಳಿದ್ದು, ಅದನ್ನ ಯಾರು ಹೇಳಿದ್ದು, ಎರಡೂನು ನಿಮ್ ಟೀಚರ್ಗೆ ಒಪ್ಸ್ಬೇಕು, ಸರಿನಾ? ಟ್ರೈ ಮಾಡಿ. ಹಾ, ಅವೆರಡು ಕ್ವಶನ್ ನಿಮ್ಗೆ. ಬನ್ನಿ ಈಗ ಇಲ್ಲಿ ಉಪಯೋಗಿಸ್ಕೊಂಡು ಯಾವ ಬಲನ ನಾನು ಕ್ರಿಯೇಟ್ ಮಾಡ್ತೀನಿ ನೋಡಿ ಇಲ್ಲಿ. ಹಾ, ಇಲ್ಲಿ ಬಂದು ಎಂಡ್ ಆಯ್ತು. ಈಗ ಇದು ಶೇಖರಿಸಿದ ಶಕ್ತಿಯಾಗಿದೆ. ಯಾವ ಶಕ್ತಿ ಅಂತ ಹೇಳ್ತೀವಿ?
ಪ್ರಚನ್ನ ಶಕ್ತಿ.
ಪ್ರಚನ್ನ ಶಕ್ತಿ.
ಪ್ರಚನ್ನ ಶಕ್ತಿ. ಮಿಸ್ ಹೇಳಿದ್ರು, ನೀವ್ ಹೇಳಿದ್ರಿ. ನಿಮ್ಗೆ ಯಾವ್ದು ಪಾಠ ಆಗಿಲ್ವಾ?
ಆಗಿಲ್ಲ ಸರ್, ಈಗಿಲ್ಲ.
ಈಗ ಈಗಿಲ್ವಾ?
ಎಂಟನೇ ಕ್ಲಾಸ್ ಅದು.
ಸರಿ ಆಯ್ತು, ಕೇಳಿಸ್ಕೊಳ್ಳಿ. ಈ ಸ್ಟೋರ್ಡ್ ಆಗಿ ಎನರ್ಜಿನ ಏನಂತ ಹೇಳ್ತೀವಿ?
ಮೊದ್ಲಿತ್ತು, ಈಗಿಲ್ಲ.
ಪ್ರಚನ್ನ ಶಕ್ತಿ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ?
ಪ್ರಚನ್ನ ಶಕ್ತಿ.
ಶ್ರೇಯಸ್ ಇದು ಮಾಡಬೇಕು ಎಕ್ಸಿಬಿಷನ್.
ಆಮೇಲೆ ಈಗ ಕಲ್ಲನ್ನ ನಾನು ಹೈಟ್ ಎಸಿತೀನಿ, ಒಂದು ಪಾಯಿಂಟ್ ಅಲ್ಲಿ ಅದು ಸ್ಟಾಪ್ ಆಗುತ್ತೆ. ಏನ್ ಮಾಡುತ್ತೆ?
ಸ್ಟಾಪ್.
ಒಂದು ಪಾಯಿಂಟ್ ಅಲ್ಲಿ ಏನಾಗುತ್ತೆ?
ಚಲನ ಶಕ್ತಿ ಉರುಳುವಾಗ ಚಲನ ಶಕ್ತಿ
ಸ್ಟಾಪ್ ಆಗುತ್ತೆ.
ಚಲನಾ ಶಕ್ತಿ ಅನ್ನೋದು ಝೀರೋ ಆಗ್ಬಿಡುತ್ತೆ. ಪ್ರಚನ್ನ ಶಕ್ತಿ ಅನ್ನೋದು ಏನಾಗ್ಬಿಟ್ಟಿರುತ್ತೆ?
ಜಾಸ್ತಿ ಆಗ್ಬಿಟ್ರು.
ಆ ಫುಲ್ ಮ್ಯಾಕ್ಸಿಮಮ್ ಆಗ್ಬಿಟ್ಟಿರುತ್ತೆ. ಅರ್ಥ ಆಯ್ತಾ? ಇಲ್ಲೂ ಕೂಡ ಏನಾಗಿದೆ? ಪ್ರಚನ್ನ ಶಕ್ತಿ ಅನ್ನೋದು ಫುಲ್ ಮ್ಯಾಕ್ಸಿಮಮ್. ನಾನ್ ಬಿಟ್ರೆ ಯಾವ ಶಕ್ತಿ ಹೇಳ್ರಿ ಮತ್ತೆ?
ಬಿಟ್ಟುವಾಗ ಅದು ಎಲ್ಲಿರುತ್ತೆ?
ಆ ಈಗ
ಏನಾಗ್ತಾ ಇರುತ್ತೆ? ಚಲನೆ ಚಲನೆ ಆಗ್ತಿರುತ್ತೆ,
ಕೆಳಗಡೆ
ಆ
ಚಲನ ಶಕ್ತಿ.
ಚಲನೆ ಆಗ್ತಾ ಇರುತ್ತೆ. ಚಲನ ಶಕ್ತಿ.
ಏನಿದು, ನಾನು ಹಿಂಗ್ ಬಿಟ್ರೆ ಏನಾಗುತ್ತೆ?
ಚಲನ ಶಕ್ತಿ.
ಚಲನ ಶಕ್ತಿ.
ಚಲನ ಶಕ್ತಿ.
ಮತ್ತೆ ಏನಾಗ್ತಿದೆ?
ಪ್ರಚನ ಶಕ್ತಿಗೆ ಹೋಗ್ತದೆ.
ಯಾವ್ದಕ್ಕೆ ಕನ್ವರ್ಟ್ ಆಗ್ತಾ ಇದೆ?
ಪ್ರಚನ್ನ ಶಕ್ತಿ.
ಪ್ರಚನ್ನ ಶಕ್ತಿಯಾಗಿ ಚೇಂಜಸ್ ಆಗ್ತಿದೆ.
ಪ್ರಚನ್ನ ಶಕ್ತಿ.
ಅರ್ಥ ಆಯ್ತಾ?
Yes sir.
ಹಾ, ಮತ್ತೇನು?
ಚಲನೆಯಿಂದ ಪ್ರಚನ ಶಕ್ತಿ
ಮಾಡ್ಬೋದು, ಎಲ್ಲಾನು ಮಾಡ್ಬೋದು.
ಚಲನ ಶಕ್ತಿ
ಚಲನ ಶಕ್ತಿ.
ಮಾಡ್ಬೋದು, ಎಲ್ಲಾನು ಮಾಡ್ಬೋದು.
ಹೋಗಿ ಪ್ರಚನ್ನ ಶಕ್ತಿ ಆಗ್ತಿದೆ, ಪ್ರಚನ್ನ ಶಕ್ತಿ ಹೋಗಿ ಚಲನ ಶಕ್ತಿ ಆಗ್ತಿದೆ.
ಪ್ರಚನ್ನ ಶಕ್ತಿ ಹೋಗಿ ಚಲನ ಶಕ್ತಿ ಆಗ್ತೈತೆ.
ಅರ್ಥ ಆಯ್ತಾ?
ಚೆನ್ನಾಗಿದೆ
ಈಗ ಇದು ಶಕ್ತಿ ಬದಲಾವಣೆಯ ಒಂದು ಸಣ್ಣ ಮಾದರಿ.
ಮಾದರಿ.
ಈಗ ನೀವು ನಿಜವಾಗ್ಲೂ ಎಲ್ಲಿ ಕಾಣ್ತೀರಾ? ಈಗ ನಿಜವಾಗ್ಲೂ ಅಂತಂದ್ರೆ ನೀವು ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಈಗ ನನಗೊಂದು ಎಕ್ಸಾಂಪಲ್ ಹೇಳ್ಬೋದಾ ನೀವು? ಯಾವ ಶಕ್ತಿಯಿಂದ ಯಾವ ಶಕ್ತಿಗೆ ಬದಲಾವಣೆ ಆಗ್ತಿರೋದ್ನ ನೀವು ಒಂದ್ ಯಾವ್ದಾರ ಎಕ್ಸಾಂಪಲ್ ಹೇಳ್ಬೋದಾ?
ಹೇಳಿ ಯಾವ್ದಾದ್ರು ಒಂದು. ಮೇಲಿರೋದು ಉರು ಉರುಳ್ಕೊಂಡು ಬರುವಾಗ, ಮೇಲಿದ್ದಾಗ ಪ್ರಚನ್ನ ಶಕ್ತಿ, ಕೆಳಗೆ ಉಳ್ಕೊಂಡ್ ಬರುವಾಗ ಚಲನ ಶಕ್ತಿ.
ಹಾ, ಈಗ ಶಕ್ತಿ ಬದಲಾವಣೆ ನೀವು ಇದೊಂದೇ ಶಕ್ತಿ ಹೇಳ್ಬೇಕಂತ ಇಲ್ಲ. ನೀವು ದಿನನಿತ್ಯ ಬಳಸೋದ್ರಲ್ಲಿ ಯಾವ್ದನ್ನ ಈ ತರ ನೋಡಿದೀರಾ ಅದನ್ನ ಹೇಳ್ರಿ. ಹೇಳ್ರೋ. ನೀವು ಮನೆಯಲ್ಲೇ ಉಪಯೋಗಿಸ್ತಿರ್ತೀರ ಒಂದೊಂದ್ ಅಂತಂದ್ರೆ ಜಸ್ಟ್ ಒಂದ್ ಬಾಕ್ಸ್ ಮಾಡ್ಕೊ. ಹಾ, ಈ ತರ ಇದು ಇದು ಮಸೂರ ಯೂಸ್ ಮಾಡ್ಕೊಂಡು ಪಿನ್ ಕೂತ್ಕೊಳ್ಳಿ. ಈಸಿ ಇದೆ ನೋಡು, ಹಿಂಗ್ ತಿರುಗ್ಸೋದ್ರಲ್ಲಿ ಇದೇ ಈಸಿ ಇದೆ ಅಲ್ವಾ?
ಕಾಮನ್ ಸೆನ್ಸ್ ಇಲ್ಲ.
ಈಗ ಇವನ್ಗೆ ಕೊಟ್ಟೆ ನಾನು, ಏನಾಯ್ತು?
ತಿರ್ಗ್ದವ್ರಿಗೆ ಹೇಳಿದ್ದು,
ಇದು ತಿರ್ಗ್ಸಕ್ ಒದ್ದಾಡ್ತಿದ್ದ, ಇದನ್ ತಿರ್ಗ್ಸೋದು ಈಸಿ ಅಂತ ಅಂದ.
ಇನ್ನೊಂದ್ಸರಿ ತಿರ್ದವ್ರಿಗೆ ಹೇಳಿದ್ದು ನಾನು ಇಡಿಯಟ್ ಕಾಮನ್ ಸೆನ್ಸ್ ಇಲ್ಲ ಅಂತ.
ಈಗ ಕೇಳಿಸ್ಕೊಳ್ಳಿ, ಇದ್ಯಾಕೆ ಈಸಿ ಆಯ್ತು? ಆ ಇದರಲ್ಲಿ ಭಾರ ಏನಾಗಿದೆ? ಭಾರ ಅನ್ನೋದು ಮಧ್ಯದಲ್ಲಿದೆ, ಕೇಂದ್ರದಲ್ಲಿದೆ.
ಹತ್ರದಲ್ಲಿ
ಎಲ್ಲಿದೆ?
ಏನಾಗುತ್ತೆ ನೋಡ್ಕೋಬೇಕು. ಈ ಕಡೆ ಎಲ್ಲ ಒಬ್ರು ಒಬ್ರು ಹಿಡ್ಕೊಳ್ಳಿ, ಏನಾಗಲ್ಲ, ಭಯ ಪಡ್ಬೇಡಿ. ಏನಾಯ್ತು ಈಗ?
ಹಾ,
ಉಳ್ಕೊಂಡು ಹೋಯ್ತು. ಯಾಕೆ ಉಳ್ಕೊಂಡೋಯ್ತು? ಒಂದು ರೌಂಡ್ ಶೇಪ್ ಇದೆ, ಗುಡ್. ಆಮೇಲೆ ಯಾವ್ದು ಡೌನ್ ಇದೆ?
ಆ ಕಡೆಯಿಂದ ಈ ಕಡೆ
ಈ ಕಡೆ ಹೆಂಗಿದೆ?
ಡೌನು
ಹಿಂಗೆ ಇದು ಹೆಂಗಿದೆ? Very good. ಇದು ಅಪ್ಪು ಅಂದ್ರೆ ಉಬ್- ಉಬ್ಬು ಜಾಸ್ತಿ, ಓಕೆ, ಎತ್ತರ ಜಾಸ್ತಿ, ಅದು ತಗ್ಗು. ಉಬ್ಬು ತಗ್ಗು ಕೇಳಿದಿರಲ್ಲ, ಎಲ್ಲಾ ವಸ್ತುಗಳು ಎತ್ತರದಿಂದ ಡೌನ್ ಇರೋ ಕಡೆ ಏನಾಗತ್ತೆ?
ಹೋಗುತ್ತೆ.
ಅದು ಸಾಮಾನ್ಯ ಅಲ್ವಾ? ಪ್ರತಿಯೊಂದು ವಸ್ತುಗಳು ಎತ್ತರದಿಂದ ಡೌನ್ ಇರ್ತಕ್ಕಂಥ ಕಡೆ ಏನಾಗುತ್ತೆ? ಉಳ್ಕೊಂಡು ಬರುತ್ತೆ, ನಿಮ್ಗೆ ಗೊತ್ತು.
ಓಕೆ, ಈಗ ಕೇಳಿಸ್ಕೊಳ್ಳಿ, ಇಲ್ಲಿ ಭೂಮಿ ನಾವು ಒಂದ್ ಕಲ್ಲನ್ನ ಒಂದ್ ಕಲ್ಲನ್ನ ನಾವು ಮೇಲೆ ಎಸ್ತರೆ ಏನಾಗುತ್ತೆ? ಅದು ಕೆಳಗಡೆ ಬರ್ಲೇಬೇಕು. ಯಾವುದೇ ಒಂದು ವಸ್ತುವನ್ನ ನಾವು ಮೇಲೆ ಎಸ್ದಾಗ ಅದೇನಾಗುತ್ತೆ? ಒಂದ್ ಒಂದ್ ಸರ್ಟೈನ್ ಹೈಟ್ ಹೋಗಿ ಮತ್ತೆ ಏನಾಗುತ್ತೆ? ಕಮ್ ಬ್ಯಾಕ್, ಮತ್ತೆ ಬರುತ್ತೆ. ಭೂಮಿ ಎಲ್ಲಾ ವಸ್ತುಗಳನ್ನು ತನ್ನ ಕಡೆಗೆ ಏನ್ ಮಾಡ್ಕೊಳ್ಳುತ್ತೆ?
ಆಕರ್ಷ
ಎಳೆದುಕೊಳ್ಳುತ್ತೆ. ಅದನ್ನು ಯಾವ ಬಲ ಅಂತ ಕರಿತೀವಿ ಗೊತ್ತಾ?
ಆಕರ್ಷಣ ಬಲ.
ಗುರುತ್ವ ಬರೀ ಆಕರ್ಷಣ ಅಲ್ಲ,
ಗುರುತ್ವಾಕರ್ಷಣ.
ಗುರುತ್ವಾಕರ್ಷಣ ಬಲ, ಗ್ರಾವಿಟೇಷನಲ್ ಫೋರ್ಸ್ ಅಂತ ಕರಿತೀವಿ. ಗುರುತ್ವಾಕರ್ಷಣ ಬಲ. ಯಾವುದೇ ಒಂದು ವಸ್ತುವನ್ನ ಮೇಲೆ ಎಸ್ತರೆ ಭೂಮಿ ತನ್ನ ಕಡೆಗೆ ಎಳ್ಕೊಳ್ಳುತ್ತೆ. ಈಗ ಅದನ್ನ ಕೊಡಿ ನೋಡಿದಿರ, ತಿರುಗಿಸ್ಬಿಟ್ರೆ ಕೀಲಿ ಕೊಟ್ರೆ ಏನಾಗುತ್ತೆ? ಹಿಂಗೆ ಬಡಿತದೆ.
ಬಡಿತವೆ.
ನಾವು ಫಸ್ಟ್ ಕೀಲಿ ಕೊಡ್ತೀವಿ. ಕೀಲಿ ಕೊಟ್ಟಾಗ ತಿರುಗಿಸಿದಾಗ ನಮ್ಮ ಸ್ನಾಯು ಬಲವನ್ನ ಕೊಟ್ಟು ಏನ್ ಮಾಡ್ತೀವಿ? ಸ್ನಾಯು ಶಕ್ತಿ ಕೊಟ್ಬಿಟ್ಟು ಕೀ ತಿರುಗಿಸ್ತೀವಿ. ಆಗ ಅಲ್ಲಿ ಒಂದು ಶಕ್ತಿ ಸಂಗ್ರಹ ಆಗಿರ್ತದೆ. ಅದು ಯಾವ ಶಕ್ತಿ?
ಪ್ರಚನ್ನ ಶಕ್ತಿ.
ಪ್ರಚನ ಶಕ್ತಿ.
ಪ್ರಚನ ಶಕ್ತಿ.
ನೀವು ಈರುಳ್ಳಿ ಬಿಡಿ ಮೇಡಮ್, ಯಾವ ಶಕ್ತಿ ಅದು? Very good.
ಪ್ರಚನ.
ಅಲ್ಲಿ ನಾವು ನಮ್ಮ ಸ್ನಾಯು ಎನರ್ಜಿ, ಮಸಲ್ ಎನರ್ಜಿ ಬಳಸಿ ಅಲ್ಲಿ ಒಂದು ಎನರ್ಜಿನ ನಾವು ಸ್ಟೋರ್ ಆಗಿರ್ತದೆ, ಸಂಗ್ರಹ ಆಗಿರ್ತದೆ. ಅದನ್ನು ನಾವು ಪ್ರಚನ ಶಕ್ತಿ ಅಂತ ಕರಿತೀವಿ. ಆ ಮತ್ತೆ ಬಿಟ್ಬಿಟ್ಟಾಗ ಮತ್ತೆ ಏನಾಗುತ್ತೆ ಗೊಂಬೆ? ಅದು
ನಿಂತೋಗು.
ಏ ಬಡಿಯಕ್ ಶುರು ಆಗಲ್ವಾ
ಕೀಲಿ ಕೊಟ್ಟು ಬಿಟ್ಬಿಟ್ಟಾಗ ಏನಾಗುತ್ತೆ?
ಬಡಿಯುತ್ತೆ.
ಪುನಃ ಪ್ರಚನ ಶಕ್ತಿ ಯಾವ ಶಕ್ತಿಯಾಗಿ ಬದಲಾವಣೆ ಆಯ್ತು?
ಚಲನ ಚಲನ ಶಕ್ತಿ.
ಅಲ್ಲಿ ನೋಡಿದ್ರಲ್ಲ ನೀವು ಚಕ್ರ, ಚಕ್ರವನ್ನು ಸುತ್ತಿದಾಗ ಪ್ರಚನ ಶಕ್ತಿ, ಮತ್ತೆ ಅದು ಚಲನ ಶಕ್ತಿಯಾಗಿ ಬಂತು, ಮತ್ತೆ ಪ್ರಚನ ಶಕ್ತಿ, ಮತ್ತೆ ಹಾ ಹಂಗೆ ಇಲ್ಲಿ ಏನಾಗುತ್ತೆ?
ಚಲನ ಶಕ್ತಿ.
ಬಿಡ ಬಿಡು ಬಿಡು. ಇಲ್ಲಿ ನಾನು ತಿರುಗಾಣಿನ ತಿರುಗಿಸಿದಾಗ ಇದು ಚಲಿಸ್ತಾ ಇರುತ್ತೆ. ಇದು ತಿರುಗಾಣಿ. ಈ ತಿರುಗಾಣಿ ಚಲಿಸ್ತಾ ಇರೋದ್ರಿಂದ ಈ ತಿರುಗಾಣಿಯ ಚಲನ ಶಕ್ತಿಯಿಂದ ನೀರೇನ್ ಮಾಡ್ತದೆ? ಪ್ರಚನ ಶಕ್ತಿಯನ್ನ ಹಂತ ಹಂತವಾಗಿ ಪಡ್ಕೊಳ್ಳುತ್ತೆ. ನೋಡಿ, ಒಂದೇ ಸರಿ ನೀರು ಬರಲ್ಲ, ನಿಧಾನಕ್ಕೆ ಹಂತ ಹಂತವಾಗಿ ಅಲ್ಲಿರ್ತಕ್ಕಂಥ ನೀರು ಇಲ್ಲಿಗೆ ಬರುತ್ತೆ, ಇಲ್ಲಿರ್ತಕ್ಕಂಥ ನೀರು ಇಲ್ಲಿಗೆ ಬರುತ್ತೆ. ಹಾ, ಪ್ರಚನ ಶಕ್ತಿ ಹೆಂಗ್ ಪಡ್ ಹ್ಮ್ ಈಗ ನಾನ್ ನಾನ್ ಕೊಡ್ತಿರೋದು ಚಲನ ಶಕ್ತಿ.
ಸರ್? ನೀವು ಕೊಡ್ತಾ ಇರೋದು ಚಲನ ಶಕ್ತಿ, ಅದರಿಂದ ಪ್ರಚನ್ನ ಶಕ್ತಿ
ಈ ಚಲನ ಶಕ್ತಿಯಿಂದ ನೀರ್ ಏನ್ ಮಾಡ್ತದೆ? ಪ್ರಚನ ಶಕ್ತಿಯನ್ನ ಹಂತ ಹಂತವಾಗಿ ಪಡ್ಕೊಂಡು ಏನಾಗುತ್ತೆ?
ಪಡ್ಕೊತಾರೆ.
ನೀರ್ ಮೇಲೆ ಬಂದು ಸುರಿಯುತ್ತೆ.
ಹೈಟ್
ಇದನ್ನ ಯಾವ ವಿಜ್ಞಾನಿ ಕಂಡುಹಿಡಿತಾರೆ ಅಂತಂದ್ರೆ ಆರ್ಕಿಮಿಡೀಸ್. ಕೇಳಿದರೆ ಹೆಸರು ಆರ್ಕಿಮಿಡೀಸ್ ಅಂತ.
ಹಾ ಸರ್.
ಆರ್ಕಿಮಿಡೀಸ್ ಅಂದ್ರೆ ಯಾವ ಪದ ಜ್ಞಾಪಕ ಬರುತ್ತೆ ನಿಮ್ಗೆ?
ಹಾ ಹೇಳಿ, ಆರ್ಕಿಮಿಡೀಸ್.
ಆರ್ಕಿಮಿಡೀಸ್ ಅಂದ್ರೆ ಯಾವ ಪದ ಜ್ಞಾಪಕ ಬರುತ್ತೆ?
ಆರ್ಕಿಮಿಡಿಸ್.
ಹಿಂದೆ ಹಿಂದಿನ ಕಾಲದಲ್ಲಿ
ಯುರೇಕಾ,
ವಿವೇಕ.
ಮೋಟ್ರ್ಗಳಾಗ್ಲಿ, ಈಗ ಈಗ ಬಿಡಿ, ಈಗ ಬಾವಿಲಿ ಏನೋ ಮೋಟ್ರ್ ಆದ್ರೆ ಏನೋ two H P
ಯುರೇಕಾ
Eureka.
Motor ಹತ್ತು H P motor fix ಮಾಡ್ಬಿಟ್ರೆ ನೀರ್ ಏನಾಗ್ತದೆ?
Greek word ಅದು.
ಮೇಲೆ ಬಂದು ಸುರಿಯುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು ಅದು
ಬಟ್ ಅವಾಗ ಯಾವುದೇ ಮೋಟ್ರುಗಳಿರ್ಲಿಲ್ಲ, ಕರೆಂಟ್ ಇರ್ಲಿಲ್ಲ ಅವಾಗ. ಸುಮಾರು ಎರಡು ಸಾವಿರ ಒಂದೂವರೆ ಸಾವಿರ ವರ್ಷಗಳ ಹಿಂದೆ. ಅವಾಗ ಏನ್ ಮಾಡ್ತಿದ್ರು? ಹಳ್ಳದಲ್ಲಿರ್ತಕ್ಕಂಥ ನೀರನ್ನ ಎತ್ತರ ಪ್ರದೇಶದಲ್ಲಿರ್ತಕ್ಕಂಥ ಬೇಸಾಯ ಮಾಡ್ಬೇಕಾದ್ರೆ, ವ್ಯವಸಾಯ ಮಾಡ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ನೀರನ್ನು ತಗೋಬೇಕಲ್ಲ, ಅವಾಗ ಏನ್ ಮಾಡ್ತಿದ್ರು? ಈ ತರ ಪಂಪ್ಗಳನ್ನ ಬಳಸ್ತಿದ್ರು. ಹಿಂಗ್ ತಿರುಗಿಸರೆ ಏನಾಗ್ತಿತ್ತು? ಡೌನ್ ಇರ್ತಕ್ಕಂಥ ನೀರೇನಾಗ್ತದೆ? ಮೇಲೆ ಬಂದು ಸುರಿತಾ ಇತ್ತು. ಇದನ್ನ ನಾವು ಆರ್ಕಿಮಿಡಿಸ್ ಪಂಪ್ ಅಂತ ಕರಿತೀವಿ. ಯಾಕೆ ಅಂದ್ರೆ ಅವನೇ ಇದನ್ನ ಅಭಿವೃದ್ಧಿ ಪಡಿಸಿದ್ದು, ಅದಕ್ಕೆ ಆರ್ಕಿಮಿಡಿಸ್ ಪಂಪ್ ಇದು.
ಗ್ರೀಕ್ ವಿಜ್ಞಾನಿ.
ಹ್ಮ್ ಸರಿನಾ? ಅಲ್ಲಿದೆ, ಬರೀ ನೇಮ್ ಬರ್ಕೊಳ್ಳಿ ಸಾಕು. ಎಷ್ಟು ಗುಂಡು ಹೋಗುತ್ತೆ ನೋಡಿ, ಒಂದೇ ಗುಂಡು ಹೋಗುತ್ತೆ.
ಒಂದ್.
ಆಯ್ತಾ? ಈಗ ಎರಡು ಗುಂಡು ಬಿಡ್ತಾನೆ, ಎಷ್ಟು ಗುಂಡು ಹೋಗುತ್ತೆ ಅಂತ ಹೇಳ್ಬೇಕು.
ಎರಡು ಗುಂಡು.
ಎರಡು.
ಹಾ,
ಎರಡು.
ನೋಡಿ, ಎರಡು ಗುಂಡು ಬಿಟ್ರೆ ಎರಡು ಗುಂಡು ಮಾತ್ರ ಹೋಗುತ್ತೆ ಮುಂದೆ.
ಎರಡು ಎರಡು ಎರಡು
ಈಗ ಮೂರು ಗುಂಡು ಬಿಡ್ತಾನೆ, ಎಷ್ಟು ಗುಂಡು ಹೋಗುತ್ತೆ ನೋಡ್ಬೇಕು.
ಮೂರು ಗುಂಡ
ಆ ಒಂದು ನೋಡ್ಕೊಳ್ಳಿ, ಮೂರು ಗುಂಡು ಬಿಡ್ತಾನೆ, ಎಷ್ಟು ಹೋಗುತ್ತೆ?
ಒಂದ್ ಮೂರು.
ಮೂರು ಹೋಗುತ್ತಾ? ಎರಡು ಎರಡು ಗುಂಡು ಹೋಗುತ್ತಾ?
ಎಲ್ಲ
ಎಲ್ಲ ಹೋಗುತ್ತಾ? ನೋಡೋಣ. ಮೂರು.
ಮೂರು ಮೂರು ಏಳ್ನಿಲ್ವಾ?
ಈ ಡಿಕ್ಕಿ ಮಾಡಿದ್ಮೇಲೆ ಇವೆರಡು ಸಪ್ರೇಟ್ ಆಗ್ಬಿಡುತ್ತೆ, ಇದು ಮೂರು ಮಾತ್ರ ಹೋಗುತ್ತೆ ನೋಡಿ. ಈಗ ನಾಲ್ಕು ಗುಂಡು ಬಿಡ್ತಾನೆ, ನಾಲ್ಕು ಗುಂಡು ಬಿಡ್ತಾನೆ ನೋಡ್ಕೊಳ್ಳಿ.
ನಾಲ್ಕು ಹೋಗುತ್ತೆ, ಒಂದು ಸಪ್ರೇಟ್ ಆಗುತ್ತೆ.
ನಾಲ್ಕು ಗುಂಡು ಬಿಡಕ್ಕೆ ಎಷ್ಟು ಹೋಗುತ್ತೆ? ಒಂದು ಹೋಗುತ್ತಾ?
ಒಂದ್ ಸಪ್ರೇಟ್ ಆಗುತ್ತೆ.
ನಾಲ್ಕು ಹೋಗುತ್ತೆ ನೋಡ್ಕೊಳ್ಳಿ.
ಒಂದು ಸಪ್ರೇಟ್ ಆಗುತ್ತೆ.
ಹ್ಞೂ ಮಿಸ್.
ಇಲ್ಲ, ಡಿಕ್ಕಿ ಡಿಕ್ಕಿ ಹೊಡೆದ ತಕ್ಷಣ ಇದು ಬಿಟ್ಬಿಡ್ತದೆ, ಅದು ನಾಲ್ಕು ಮಾತ್ರ ಹೋಗುತ್ತೆ.
ಯಾಕೆ?
ಓಕೆ, ಸೊ ಇದನ್ನ ನಾವು ನೋಡಿ, ನಾವು ಒಂದು ಗುಂಡು ಅಂತ ತಗೋತೀವಿ ಅಂದ್ರೆ ಒಂದು ಗುಂಡೇ ಮುಂದೆ ಹೋಗುತ್ತೆ. ಡಿಕ್ಕಿ ಒಡೆ ಡಿಕ್ಕಿ ಒಡೆಯುವ ಮೊದಲು ಇದನ್ನ ಸಂವೇಗ ಅಂತೀವಿ. ಇದಕ್ಕೆ ತೂಕ ಇದೆಯಾ? ಇದಕ್ಕೆ ರಾಶಿ ಇದೆ, ತೂಕ ಇದೆ. ತೂಕ ಜೊತೆಗೆ ವೇಗವನ್ನು ಪಡ್ಕೊಳ್ಳುತ್ತೆ.
ಇಲ್ಲಿ ತೂಕದ
ತೂಕ ಮತ್ತೆ ಮಾಸ್ ಇಂಟು ವೆಲಾಸಿಟಿ ಅಂದ್ರೆ ಸಂವೇಗ ಅಂತ ಕರಿತೀವಿ ಇದನ್ನ.
ಸಂವೇಗ
ನೋಡಿ, ಇದಕ್ಕೆ ಇದಕ್ಕೆ ಸಂವೇಗ ಇಲ್ಲ. ಯಾಕಿಲ್ಲ? ಇನ್ನು ಚಲಿಸ್ತಿಲ್ಲ ಇದು,
ವೆಲಾಸಿಟಿ ಇಲ್ಲ,
ತೂಕ ಇಲ್ಲ,
ಇದಕ್ಕೆ ಚಲಿಸ್ತಾ ಇಲ್ಲ ಇದು. ಇದಕ್ಕೆ
ಸಂವೇಗ
ತೂಕ ಇಲ್ಲ
ಸಂವೇಗ ಬರುತ್ತೆ. ನಾವು ವೇಗ ಕೊಟ್ಟಾಗ ಸಂವೇಗ ಬರುತ್ತೆ. ಡಿಕ್ಕಿ ಒಡಕಿನ ಮೊದಲು ಸಂವೇಗ ಎಷ್ಟಿತ್ತೋ ಡಿಕ್ಕಿ ಹೊಡೆದಾದ್ಮೇಲೆ ಆ ಸಂ ಸಂವೇಗ ಅಷ್ಟೇ ಇದೆ.
ಇರುತ್ತೆ.
ಡಿಕ್ಕಿಯ ಮೊದಲಿನ ಸಂವೇಗ ಡಿಕ್ಕಿಯ ನಂತರ ಸಂವೇಗಕ್ಕೆ ಏನಾಗಿರ್ತದೆ?
ಸಮ ಸಮ
ಏನಾಗಿರ್ತದೆ?
ಸಮ.
ಮೇಡಮ್ ಆನ್ಸರ್ ಮಾಡ್ತಾರೆ, ನೀವು ಸ್ವಲ್ಪ ಆನ್ಸರ್ ಮಾಡೋದು ಆಯ್ತಾ? ಸಮ ಆಗಿರ್ತದೆ. ಡಿಕ್ಕಿಯ ಮೊದಲಿನ ಸಂವೇಗ ಡಿಕ್ಕಿಯ ನಂತರದ ಸಂವೇಗಕ್ಕೆ ಏನಾಗಿರ್ತದೆ?
ಸಮ.
ಸಮ ಆಗಿರ್ತದೆ. ನೋಡಿ, ತೂಕ ಜೊತೆಗೆ ಅದಕ್ಕೆ ವೇಗ ಕೊಡ್ತೀವಿ ನಾವು, ಅವೆರಡು ಸೇರಿ ಸಂವೇಗ ಆಗುತ್ತೆ ನೋಡಿ. ಇಷ್ಟೇ ನೋಡಿ. ಬೇಕಾದ್ರೆ ನೀವು ನೀವು ಇಲ್ಲಿಂದ ತಗೋತೀರಾ, ಕಮ್ಮಿ ಸಂವೇಗ ಕೊಡ್ತೀರಾ, ಕಮ್ಮಿ ಸಂವೇಗ ಆಗುತ್ತೆ. ನೀವು ಹೆಚ್ಚಿಗೆ ಸಂವೇಗ ಕೊಟ್ರೆ ಹೆಚ್ಚಿಗೆ ಸಂವೇಗ. ಇದನ್ನ ರಾಕೆಟ್ ಉಡಾವಣೆ ತತ್ವದೆಲ್ಲ ಬಳಸ್ತಾರೆ. ಓಕೆ, ಇದು ಹೇಗಿದೆ ನೋಡಿ, ಹೇಗಿದೆ ಇದು? ಆಮೇಲೆ ಉಯ್ಯಾಲೆ, ಆಮೇಲೆ ವೆರಿ ಗುಡ್, ತೊಟ್ಟಿಲ್ ತರ ಇದೆ. ಅದಕ್ಕೆ ಇದನ್ನ ನಾವು ನ್ಯೂಟನ್ ತೊಟ್ಟಿಲು ಅಂತೀವಿ. ಇದ್ರ ಪ್ರಯೋಗದ ಹೆಸರೇನು? ನ್ಯೂಟನ್ ತೊಟ್ಟಿಲು.
ತೊಟ್ಟಲು.
ಹಾ, ಅಬ್ಸರ್ವ್ ಮಾಡ್ಬೇಕು. ಓಕೆ, ನೆಕ್ಸ್ಟ್ ಬನ್ನಿ.
ಇವನು ಹೇಳ್ಬಿಡ್ತಾನೆ.
ಸ್ವಲ್ಪ ಕೈ ಎತ್ಕೊಡ್ರು, ಕೈ ಮೇಲೆ ನೋಡ್ಬೋದು. ಈಗ ನೋಡಿ, ಗಮನಿಸಿ, ನಾನು ಜಸ್ಟ್ ತಳ್ಳಿಬಿಟ್ಟೆ ಸ್ವಲ್ಪ ಸ್ವಲ್ಪ ಎಷ್ಟು ನೇರ ಇತ್ತು ಅಲ್ಲಿ ತನಕ ಏನ್ ಮಾಡ್ತು, ನೇರವಾಗಿ ಹೋಯ್ತು.
ಹೋಯ್ತು.
ಆದ್ರೆ ತಿರುವು ಬಂದಾಗ ಏನಾಯ್ತು? ಹಾ, ಬಿದೋಯ್ತು. ಇದರಲ್ಲಿ ಈಗ ಇಷ್ಟು ಅಗಲದಲ್ಲಿ ಮಧ್ಯೆ ಇದೆ ಅಲ್ವಾ? ಇಷ್ಟು ಅಗಲದೊಂದು ಮಧ್ಯೆ ಇದೆ ಅಲ್ವಾ? ಇದ್ರ ಮಧ್ಯೆ ಅಂತ ಅನ್ಬೋದಾ? ಈಗ ಇಷ್ಟು ಅಗಲದಲ್ಲೂ ಒಂದು ಮಧ್ಯೆ ಇರುತ್ತಲ್ವಾ? ಇಷ್ಟು ಅಗಲದಲ್ಲೂ ಒಂದು ಮಧ್ಯ ಅಂತ ಇರುತ್ತಲ್ವಾ? ಮಧ್ಯದಲ್ಲಿ ಮಧ್ಯ ಇರುತ್ತಲ್ವಾ? ಯಾವುದು ಈ ಆಕೃತಿಯ ಮಧ್ಯ ಇರುತ್ತಲ್ವಾ? ಅದನ್ನ ಗುರುತ್ವ ಕೇಂದ್ರ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ?
ಈ ಗುರುತ್ವ ಕೇಂದ್ರ ಇಲ್ಲಿ ಬಿದ್ದೋಯ್ತಲ್ವಾ? ಗುರುತ್ವ ಕೇಂದ್ರ ಅನ್ನೋದು ಹಳಿ ಮಧ್ಯದಲ್ಲೇ ಇರಲಿಲ್ಲ. ಯಾವಾಗ ಕ್ರಾಸ್ ಬಂದಾಗ ಇದೇನಾಯ್ತು? ಗುರುತ್ವ ಕೇಂದ್ರ ಅನ್ನೋದು ಸ್ವಲ್ಪ ಹಳಿಯಿಂದ ಹೊರಗಡೆ ಬಂದ್ಬಿಡ್ತು. ಹಾಗಾಗಿ ಏನಾಯ್ತು? ಇಲ್ಲಿ ಆಕ್ಸಿಡೆಂಟ್ ಆದ್ವು. ಏನಾದ್ವು? ಹಾ, ಆಕ್ಸಿಡೆಂಟ್ ಆದ್ವು. ಈ ತರ ಆದ್ರೆ ಏನಾಗುತ್ತೆ? ತುಂಬಾ ಜನ ಪ್ರಾಣ ಹಾನಿ ಆಗುತ್ತಲ್ವಾ? ಒಳ್ಳೇದಾ ಒಳ್ಳೇದಲ್ವಾ? ಅದು ಒಳ್ಳೇದಲ್ಲ. ಈಗ ಇಲ್ಲಿ ನೋಡಿ, ಈಗ ಟ್ರೈನ್ದು ಚಕ್ರ ಹೆಂಗಿರುತ್ತೆ? ಆಲ್ಮೋಸ್ಟ್ ಈ ತರ ಸ್ವಲ್ಪ ಏನಾಗಿರುತ್ತೆ? ಸ್ವಲ್ಪ ಬೆಂಡ ಇದು ಸ್ಲೋಪ್ ಇರ್ತಿದ್ದು. ಏನಿರುತ್ತೆ? ಸ್ಲೋಪ್ ಇದೆ. ಇಲ್ಲೂ ಕೂಡ ಸ್ಲೋಪ್ ಇದೆ. ಇದು ಏನ್ ಮಾಡ್ತವೆ ಅಂತಂದ್ರೆ, ಸ್ವಲ್ಪ ಇಲ್ಲಿ ಅಗಲ ಅಥವಾ ಕಮ್ಮಿ ಇದ್ರೆ ಏನ್ ಮಾಡುತ್ತೆ ಇದು? ಅಡ್ಜಸ್ಟ್ ಮಾಡ್ಕೊಳತ್ತೆ, ಸೆಲ್ಫ್ ಅಡ್ಜಸ್ಟ್ ಮಾಡ್ಕೊಳತ್ತೆ. ಇದು ಉದ್ದ ಮತ್ತೆ ಅಗಲನ ಏನ್ ಮಾಡುತ್ತೆ? ಅಡ್ಜಸ್ಟ್ ಮಾಡ್ಕೊಳತ್ತೆ. ಇದ್ರ ಈ ಅಡ್ಜಸ್ಟ್ಮೆಂಟ್ ಇಂದ ಇಲ್ಲಿ ಆಗುವಂತ ಗುರುತ್ವ ಕೇಂದ್ರ ನಿಯಮ, ಗುರುತ್ವ ಕೇಂದ್ರ ಇದೆಯಲ್ಲ, ಅದು ಬದಲಾಗುತ್ತಾ ಬದಲಾಗಲ್ವಾ? ಹಾ ಹಾ ಆಗುತ್ತೆ, ಬದಲಾಗುತ್ತೆ. ಇಲ್ಲಿ ನೋಡಿ, ಈಗ ನಾನು ಏನ್ ಮಾಡ್ತೀನಿ, ಸ್ಟ್ರೈಟಾಗಿ ಕಳಿಸ್ತೀನಿ. ಕೈ ಎತ್ಕೊಳ್ಳಿ ಸ್ವಲ್ಪ. ಹಾ, ಇರ್ಲಿ. ನಾನೀಗ ಸುಮ್ಮನೆ ತಳ್ಳಿಬಿಡ್ತೀನಿ ಸ್ವಲ್ಪ. ನೋಡಿ, ಹೋಗ್ತಾ ಇದೆ ಅಲ್ವಾ? ಇಲ್ಲಿ ಟರ್ನ್ ಬಂದಾಗ ಹೆಂಗೆ ತ- ತಿರುವು ಮಾಡ್ಕೊಳತ್ತೆ ನೋಡಿ ಅಲ್ವಾ? ಕರೆಕ್ಟಾಗಿ ಹೋಯ್ತಲ್ವಾ? ಒಂಚೂರು ಆಕ್ಸಿಡೆಂಟ್ ಆಗಲಿಲ್ಲ. ಇದರಲ್ಲಿ ಗುರುತ್ವ ಕೇಂದ್ರ ಏನಾಗ್ತಿರುತ್ತೆ, ಇದ್ರ ಒಳಗೆ ಇರಂಗೆ ನೋಡ್ಕೊಳತ್ತೆ.